ಮುಚ್ಕೊಂಡಿಡು ಫೋನ,
ಹಾಂ, ಏನು?
ಮುಚ್ಕೊಂಡು ಫೋನ್ ಇಡು ಅಂದೆ.
ಹಲೋ, ಜೀನ್ಸ್ ಪ್ಯಾಂಟ್ ಹಾಕೊಂಡು ಕೂತಿದ್ದೀನಿ, ಇದೇನು ಚಿಕ್ಕಪ್ಪ ಚಿಕ್ಕಪ್ಪ ಅಂತಿದೆಯಲ್ಲ, ಇದ್ಯಾಕೆ? ನಾನು ಫೋನ್ ಮಾಡಿದ್ರು ಎತ್ತದಿಲ್ಲ, ಏನು ಫೋನ್ ಮೇಲೆ ಹಾವು ಕೂತಾಯ್ತಾ? ವಾ, ಸರಿಯಾಗಿ ಬಿಡ್ತಾನೆ ಬಿಡ್ತಾ. ನಾಗಣ್ಣ, ನಾಗೋ, ನಾಗಣ್ಣ, ನಾಗಣ್ಣ, ನಾಗರಾಜಣ್ಣ.
ಯಾವನವನ
ಏಯ್, ಇಲ್ಲೇ ಲೈನಲ್ಲಿ ಇತ್ಕೊಂಡು ಇದ್ಯಾಕೆ ಸೆಡೆ ಎತ್ತಬೇಡ್ದು?
ಕಡಿತಾ ಇರ್ಬೋದಲ್ಲ.
ಯೋ, ಕೆರ್ಕೋಟೆ ಬಂದು ಇಲ್ಲ ಅಂದ್ರೆ ಬಾಲ ಮುದುಡ್ಕೊಂಡಿದ್ರೆ ಸರಿ ಇರ್ತದೆ.
ಏನ್ ಕಿತ್ತೋತಿಯ?
ಇದು ಸೆಡೆ ಗಿಡೆ ಎತ್ತದ ಅಂತಂದ್ರೆ ಬಂದು ಒಡೆ ಹಾಕ್ಸ್ಕೊಬಿಡ್ತೀನಿ ನೀನು. ಮಾತು ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಏನೇನೋ ಮಾತಾಡೋದಲ್ಲ.
ನನ್ನ ಹತ್ರ ಏನು ಕಿತ್ಕೊಳಕ್ಕಾಗಲ್ಲ.
ಏನಪ್ಪ ಅದೇ ಅಂದ್ಬಿಟ್ಟು ಕಿತ್ಕೊಳ್ಳಿ ನಾನು ಇವಾಗ. ಏನು ಉಳ್ಸೋರು ಹೇಳು ಎಲ್ಲ. ರಾಗ ಬೇರೆ ಇಲ್ಲಿ ಚೆನ್ನಾಗಿ ತೆಗಿತೀಯ ಬಿಡು, ಚನ್ನರಾಯಪಟ್ಟಣಲ್ಲಿ ಇತ್ಕೊಂಡು ರಾಗನ ನೀನು.
ಕಡ್ತತ್ತಿದೆ ಎಲ್ಲ ಹಂಗೆ ಅದಕ್ಕೆ ಹಂಗೆ ಆಡ್ತಾ ಇದೀರ ಯಾರ?
ಯೋ, ಕಿಕ್ಕೇರಿಂದ ಕೃಷ್ಣ ಅಂತ ಹೇಳಿಲ್ವ ಅಲ್ಲಿ? ಮಾತಾಡೋದೆಲ್ಲ ಮಾತಾಡ್ಬಿಟ್ಟು
ಯಾಕೆ ಕೇರಿ ಕೃಷ್ಣನ ಕಣ ಕೃಷ್ಣನ ಕಣಗೆ ಫೋನ್ ಇಡು.
ಬೇಡ, ಪಾಡಿಸ್ಕೊಳ್ ಮೇಲೆಲ್ಲ ಮಾತುಗಳು ಬೇಡ ಹೇಳ್ತಾ ಇದ್ದೀನಿ. ಸರಿಯಾಗಿ ಭದ್ರವಾಗಿದ್ರೆ ಎಲ್ಲ ಚೆನ್ನಾಗಿರ್ತದೆ ಮಾತು.
ಮಾತಾಡಂಗಿದ್ರೆ ಸರಿಯಾಗಿ ಮಾತಾಡ್ಬೇಕು, ಅನ್ಕೊಂಡು ಇಡ್ಬೇಕು.
ಇದ್ಯಾಕೆ ಇವಯ್ಯ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಮಾತಾಡ್ಸಿದ್ರೆ? ಯೋ, ಏನಾರು ಕರೆಂಟ್ ಗಿರೆಂಟ್ ಹೊಡಿತಾ ಏನಾಯ್ತು?
ಅವ್ನ್ ಚಿಕ್ಕಪ್ಪನ ಫೋನ್ ಕಟ್ ಮಾಡ್ಬೇಕು ಅದು ಯಾರು ಅಂತ.
ಇದು ಸ್ಮಾಲ್ ಝಲಕಷ್ಟೆ. ಪೂರ್ತಿ ವಿಡಿಯೋ ನೋಡಿ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ.